ಸೊ ಬನ್ನಿ, ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡೋಣ ಮಂಗಳೂರಿಂದ ಶಿರ್ಸಿಗೆ. ಇದೇ ಬಸ್ಸು ಶಿರ್ಸಿಗೆ ಹೋಗುತ್ತೆ. ಇಂಥ ಕಂಡಕ್ಟರ್ ಡ್ರೈವರ್ಸ್ಗಳು ನಮ್ಮ KSRTC ಇರುವಾಗ ಜರ್ನಿ ಮಾಡೋಕೆ ನಿಜವಾಗ್ಲೂ ಖುಷಿ ಆಗತ್ತೆ. ಅದೇ ಅದೇ
ಅವ್ರು ಅಲ್ಲಿ ಜನರಿಗೆ ತುಂಬಾ ರೆಸ್ಪಾನ್ಸ್ ಮಾಡ್ತಾರೆ, ಅವರು ತುಂಬಾ ಹೆಲ್ಪ್ ಮಾಡ್ತಾರೆ ಯಾರಿಗೂ, ಇದು ಪ್ರತಿಯೊಬ್ಬರಿಗೂ.
ಆದ್ರೆ ಈ ರೂಟಿಗೆ ಒಂದು ಬೆಸ್ಟ್
ಬೆಸ್ಟ್ bus ಇದು, ಬೆಸ್ಟ್ bus ಇದು.
ಸೊ ಇವತ್ತೇ ಆಗ್ಬೇಕಾ? ಬಸ್ಸಲ್ಲಿ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಬಸ್ಸಲ್ಲಿರೋ ಏರ್ ಸಸ್ಪೆನ್ಷನ್ ಬಲೂನ್ ಪಂಚರ್ ಆಗ್ಬಿಟ್ಟಿದೆ ಅಂತೆ. ನೋಡಿ, ಸಸ್ಪೆನ್ಷನ್ ಏರ್ ಹೇಗೆ ಲೀಕ್ ಆಗ್ತಿದೆ ಅಂತ. ಈ ಕಂಡೀಷನ್ ಅಲ್ಲಿ ಈ bus sirsi ಗೆ ಹೋಗುತ್ತಾ? ಹಾಯ್ ಎಲ್ಲರಿಗೂ, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ ಮಂಗಳೂರಿಂದ ನಾನು ಶಿರ್ಸಿಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ನಾನು ಒಂದು ಟ್ರಾವೆಲಿಂಗ್ ವ್ಲಾಗ್ನ ಮಾಡೋಣ ಅಂತ ಸುಮಾರು ದಿನ ಆಗಿತ್ತು ವಿಡಿಯೋನ ಮಾಡಿದೆ. ಸೊ ಮಂಗಳೂರು bus ಸ್ಟ್ಯಾಂಡಲ್ಲಿ ಇದ್ದೀನಿ ನಾನೀಗ. ಮಂಗಳೂರು ಬೆಂಗಳೂರು ಹೈವೇ ದಲ್ಲಿರುವಂತಹ ನೆಲ್ಯಾಡಿಗೆ ಹೋಗಿದ್ದೆ. ಸೊ ನೆಲ್ಯಾಡಿಯಿಂದ ಮ್ಯಾಂಗ್ಳೂರು ಬಂದೆ. ಆ ರೂಟ್ ಮಾತ್ರ ಒಂದ್ಸತಿ ನೋಡ್ಕೊ ಬನ್ನಿ ನೀವು ಹೇಗಿದೆ ಅಂತ. ನ್ಯಾಷನಲ್ ಹೈವೇ 275 ಮಂಗಳೂರಿಂದ ಬೆಂಗಳೂರಿಗೆ ಕನೆಕ್ಟ್ ಮಾಡುವಂತಹ ನ್ಯಾಷನಲ್ ಹೈವೇ ಇದು. ನೋಡಿದ್ರೆ ಹಾಗೆ ಅನ್ಸಲ್ಲ, ಸುಮಾರು ವರ್ಷ ಆಯ್ತು ಈ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ. ಈ ನ್ಯಾಷನಲ್ ಹೈವೇನ ಒಂದು ಬೆಸ್ಟ್ ಆಫ್ ರೋಡ್ ಟ್ರ್ಯಾಕ್ ಆಗಿ ಮಾಡಿದ್ದಾರೆ. ನಿಮ್ಮ ಹತ್ರ ಏನಾದ್ರು ಜೀಪ್, ಥಾರು, 4x4 ಗಾಡಿ ಇದ್ರೆ ಒಂದು ಬೆಸ್ಟ್ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಬೇಕು ಅಂದ್ರೆ ಮಂಗಳೂರಿಂದ ಬೆಂಗಳೂರು ಹೈವೇಲಿ ಟ್ರಾವೆಲ್ ಮಾಡಿ, ಒಂದು ಬೆಸ್ಟ್ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಹಾಗೆ ಸುಮಾರು ವರ್ಷ ಆಯ್ತು ಈ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ. ಮೇ ಬಿ ಇದೇ ರೋಡಲ್ಲೇ KGF film shooting ನಡೆದಿದ್ದು ಅನ್ಸುತ್ತೆ. ಆ ಗೋಲ್ಡ್ ಮೈನಲ್ಲಿ ಎಷ್ಟು ಧೂಳಿತ್ತಲ್ಲ, ಅದ್ರ ದುಪ್ಪಟ್ಟು ಧೂಳು ಈ ರೋಡಲ್ಲಿ ಸಿಗತ್ತೆ. ಈ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಏನ್ ಅನ್ಸುತ್ತಂದ್ರೆ, ಈ ರೋಡನ್ನ ಕನ್ಸ್ಟ್ರಕ್ಷನ್ ಮಾಡೋಕೆ ಪ್ಯಾಸೆಂಜರ್ಸ್ ಗಳನ್ನ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಫೀಲ್ ಕೊಡತ್ತೆ. ನಮ್ ಬಾಡಿ ಕರೆಕ್ಟ್ ಆಗಿ ಫಿಟ್ ಆಗಿದ್ರೇನೆ ಈ ರೋಡಲ್ಲಿ ಟ್ರಾವೆಲ್ ಮಾಡೋಕ್ ಸಾಧ್ಯ, ಇಲ್ಲ ಅಂದ್ರೆ ಮೈ ಕೈ ನೋವು ಬರೋದಂತೂ ಖಚಿತ. ಈ ರೋಡಲ್ಲಿ ಯಾವ ಮಿನಿಸ್ಟರ್ಗಳು ಕೂಡ ಓಡಾಡಲ್ಲ ಅನ್ಸುತ್ತೆ. ಅದಕ್ಕೆ ಈ ರೋಡಿನ ಪರಿಸ್ಥಿತಿ ಇನ್ನೂ ಹಾಗೇನೆ ಇದೆ. ಈ ರೋಡ್ ಕನ್ಸ್ಟ್ರಕ್ಷನ್ ಯಾವಾಗ ಮುಗಿಯುತ್ತೋ ದೇವರಿಗೆ ಗೊತ್ತು. ಈ ರೋಡಲ್ಲಿ ನೀವೇನಾದ್ರು ಟ್ರಾವೆಲ್ ಮಾಡ್ತಾ ಇದ್ರೆ ದಯವಿಟ್ಟು ಮಾಸ್ಕ್ ಅನ್ನ ಹಾಕೊಳ್ಳಿ, ನಿಮ್ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳಿ. ನಮ್ಮ ದೇಶದಲ್ಲಿ ಎಷ್ಟು ಅಪ್ಡೇಟ್ ಆಗಿದೆ ಅಲ್ಲ, 5G ಇಲ್ಲಿ 6G ತನಕನೂ ಹೋಗ್ತಾ ಇದೆ. ಬಟ್ ಆದ್ರೆ ನಮ್ಮ ಸಿಸ್ಟಮ್ ಮಾತ್ರ 2Gಗಿಂತ ಸ್ಲೋ. ಯಾಕಂದ್ರೆ ಒಂದ್ಸತಿ ನೀವೇನಾದ್ರೂ ಟ್ರಾವೆಲ್ ಮಾಡಬೇಕು ಅಂದ್ರೆ, ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಬೇಕು ಅಂದ್ರೆ ಮ್ಯಾಂಗ್ಳೂರಿಂದ ಬೆಂಗಳೂರು ಹೈವೇಲಿ ಟ್ರಾವೆಲ್ ಮಾಡಿ ನೋಡಿ. ನಾವು ಅನ್ಕೊಂಡಿರ್ತೀವಲ್ಲ, ಸುಮಾರು Volvo bus ಎಲ್ಲ ಹೈವೇಗಳಲ್ಲೇ ಮಸ್ತ್ ಆಗತ್ತೆ, ಸಖತ್ತಾಗಿರತ್ತೆ ಅಂತ. ಒಂದ್ಸತಿ ಮಂಗಳೂರು ಬೆಂಗಳೂರು ಹೈವೇ ಒಂದ್ಸತಿ ನೋಡಿ, ಎಲ್ಲ ಲಕ್ಸುರಿ Volvo ಬಸ್ಗಳು ಒಂದು ಆಫ್ ರೋಡ್ ಬಸ್ಗಳೇ ಆಗಿರುತ್ತೆ. ಯಾಕಂದ್ರೆ ಆ ಥರ ರೋಡ್ ಇದೆ ಅಲ್ಲಿ. ಒಂದು ಮೆಮೊರಿನ ರಿಕಾಲ್ ಮಾಡೋಣ. KSRTC ಬಸ್ಗಳಂದ್ರೆ ಅವಾಗ ನಮಗೆ ಎಷ್ಟು ಇಷ್ಟ ಅಲ್ಲ ಚೈಲ್ಡ್ಹುಡಲ್ಲಿ. ಬಸ್ಗಳನ್ನು ನೋಡೋದೇ ಒಂಥರ ಕ್ರೇಜ್. ಅದರಲ್ಲೂ Volvo ಬಸ್ಗಳನ್ನು ನೋಡೋಕೆ ಸಿಗೋದೇ ನಮಗೆ ಮೇನ್ ಹೈವೇಗಳಲ್ಲಾಗಿತ್ತು. ನಮ್ಮ ಊರಲ್ಲಾದರೆ ಆ ಥರ ಬಸ್ಗಳು ಬರ್ತಿರ್ಲಿಲ್ಲ. ಸೊ ಅವಾಗ ಒಂದು ಐರಾವತ bus ಇತ್ತು. ಅದನ್ನು ನೋಡೋಕೆ ಸಲುವಾಗಿ ಅದು ಬಂದು ನಿಲ್ಲೋದು ನಮ್ಮ ಶಿರ್ಸಿಯ ನ್ಯೂ ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ನಿಲ್ತಿತ್ತು. ಆ ಬಸ್ಸನ್ನು ನೋಡೋಕೆ ನಾನು ನನ್ನ ಫ್ರೆಂಡ್ ಸೈಕಲ್ ತೊಗೊಂಡು ನೋಡೋಕೆ ಹೋಗ್ತಿದ್ವಿ. ಅದು ಅಂಥ ಬಸ್ಗಳನ್ನು ನೋಡೋಕೆ ಒಂಥರ ಖುಷಿ ಆಗುತ್ತೆ. ಸೊ ಅವಾಗ ಏನೋ ಒಂಥರ ಖುಷಿ ಅದನ್ನು ನೋಡೋಕೆ. ಸೊ ಇವತ್ತು ಕೂಡ ನಾವೊಂದು ಐರಾವತ ಬಸ್ಸಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅದು ಮಂಗಳೂರಿಂದ ಶಿರ್ಸಿಗೆ. ಮಂಗಳೂರಿಂದ ಶಿರ್ಸಿಗೆ ಮಧ್ಯಾಹ್ನ 3 ಗಂಟೆಗೆ ಹೊರಡುತ್ತೆ. ಸುಮಾರು 8 ಗಂಟೆ 8:30 ಅಷ್ಟರಲ್ಲಿ ಶಿರ್ಸಿಲಿರುತ್ತೆ. ಬೆಳಗ್ಗೆ ಶಿರ್ಸಿಯಿಂದ 5 ಗಂಟೆಗೆ ಹೊರಡುತ್ತೆ. ಸುಮಾರು 11 ಗಂಟೆಗೆ ಮಂಗಳೂರಲ್ಲಿರುತ್ತೆ. ಒಂದು ಬೆಸ್ಟ್ bus ಕನೆಕ್ಟಿವಿಟಿ ಅಂತಲೇ ಹೇಳ್ಬೋದು. ಆ ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ. ನನ್ನ ಎಕ್ಸ್ಪೀರಿಯನ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ ಬಸ್ಸು ಯಾವುದು ಅಂತ ತೋರಿಸ್ತೀನಿ. ಅದೇ ನಮ್ಮ ಐರಾವತ. ಇದೇ ಬಸ್ಸು ಶಿರ್ಸಿಗೆ ಹೋಗುತ್ತೆ.
ಇದೆ, ಗಾಡಿ ಬರ್ತಾನ.
ವಿಶ್ವಣ್ಣ, ಓಕೆ.
ಸಿರ್ಸಿ ತಗೋ ಬರ್ತಾನೆ.
ಸೊ ಫಸ್ಟ್ ನಾನು ನಿಮಗೆ bus ಕಾಣಿಸ್ಬಿಡ್ತೀನಿ. ಸೊ ಇದು Volvo. ನಾವು ಚಿಕ್ಕವರಿದ್ದಾಗ ಈ ರೀತಿ ಬಸ್ಗಳನ್ನ ಎಷ್ಟು ಇಷ್ಟಪಡ್ತಿದ್ವಲ್ಲ. ಸೊ ಈ bus ಹಾಲತ್ ಯಾಕೆ ಹಿಂಗಾಗಿದೆ ಅಂದರೆ, ಆ್ಯಕ್ಚುಲಿ ಈ bus ಹೋಗೋ ರೂಟ್ ನೋಡಿದ್ರೆ ಯಾವ ಆಫ್ ರೋಡ್ ಗಾಡಿ ಕೂಡ ಇದ್ರ ಮುಂದೆ ಎಂಥದೂ ಇಲ್ಲ ಹಾಗೆ ಅನ್ಸ್ಬಿಡತ್ತೆ. ಸೊ ಅಷ್ಟು ಆಫ್ ರೋಡ್ bus ಇದು. ಇದೆಲ್ಲ ಒಂದು ಲಕ್ಸುರಿ ಬಸ್ಗಳು. ಸೊ ಇದೆಲ್ಲ ಒಂದು ಹೈವೇಲಿ ಹೋಗ್ತಿದ್ರೇನೆ ಏನೋ ಒಂಥರ ಸಖತ್ ಕಂಫರ್ಟ್ ಫೀಲ್ ಕೊಡುತ್ತೆ. ಬಟ್ ಇಂತಹ ಬಸ್ಗಳನ್ನ ಎಂತೆಂಥ ರೂಟಲ್ಲಿ ಹೊಡಿತಿದ್ದಾರೆ ಅಂದ್ರೆ ಅಲ್ಲಿ ರೋಡೇ ಇರಲ್ಲ, ಅಂತ ರೋಡಲ್ಲಿ ಈ ಬಸ್ಗಳು ಓಡಾಡತ್ತೆ. ಎಷ್ಟು ಖಾಲಿ ಖಾಲಿ ಇದೆ ನೋಡಿ. ಈ ಬಸ್ಸು ಹೆಂಗ್ ತುಂಬ್ಕೊಳತ್ತಂದ್ರೆ ಕುಂದಾಪುರ ಒಂದು ದಾಟದ್ಮೇಲೆ ಈ bus ಒಂದು ಲೋಕಲ್ bus ಆಗ್ಬಿಡುತ್ತೆ. ಸೀಟೇ ಇರಲ್ಲ, ಸ್ಟ್ಯಾಂಡಿಂಗ್ ಅಲ್ಲಿ ಹೋಗ್ತಾರೆ ಎಲ್ಲ ಜನ. ಅಷ್ಟು ರಶ್ ಆಗಿರುತ್ತೆ ಈ ರೂಟ್ ಮಾತ್ರ. ಸೊ ಇವಾಗಂತೂ ಫ್ರೀ ಬಸ್ಸು. ಈ ಬಸ್ಸಿಗೆ ಏನು ಫ್ರೀ ಟಿಕೆಟ್ ಏನಿಲ್ಲ, ಪೇ ಮಾಡಲೇಬೇಕು. ಸೊ ನಾರ್ಮಲ್ ಬಸ್ಸಿಗೆ ಅದು ಫ್ರೀ ಟಿಕೆಟ್, ಬಟ್ ಈ ಬಸ್ಸಿಗೆ ಪೇ ಮಾಡಲೇಬೇಕು.
Old is gold. ಈ ಥರ ಟಿಕೆಟ್ಗಳನ್ನು ಚಿಕ್ಕವರಿದ್ದಾಗ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ನೋಡಿರ್ತೀರ. ಇನ್ನೂ ಕೂಡ ಇಂಥ ಟಿಕೆಟ್ಗಳು ಚಾಲ್ತಿಯಲ್ಲಿದೆ. ಅವಾಗ ಕಂಡಕ್ಟ್ರು ಇಂಥ ಟಿಕೆಟ್ಗಳನ್ನು ಹರಿದು ಪ್ಯಾಸೆಂಜರ್ಸ್ಗಳಿಗೆ ಕೊಡ್ತಿದ್ರು. ಇನ್ನೂ ಕೂಡ ಇದು ಚಾಲ್ತಿಯಲ್ಲಿದೆ. ಇದನ್ನು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಒಂದ್ಸಲ ನೆನಪಾಗತ್ತೆ. ಮಂಗಳೂರಿಂದ ಶಿರ್ಸಿಗೆ ಈ bus ಚಾರ್ಜು 450 ರೂಪಾಯಿಂದ 460 ರೂಪಾಯಿ ಇದೆ. ನಾರ್ಮಲ್ ಬಸ್ಗೆ ಕಂಪೇರ್ ಮಾಡಿದ್ರೆ ಸುಮಾರು 50ರಿಂದ 60 ರೂಪಾಯಿ ಜಾಸ್ತಿ ಆಗುತ್ತೆ. ಬಟ್ ಆದರೆ ಒಂದು ಕಂಫರ್ಟ್ ಫೀಲ್ ನಮ್ಗೆ ಈ ಬಸ್ಸಲ್ಲಿ ಸಿಗುತ್ತೆ. ಇಂಥ ಟಿಕೆಟನ್ನು ನೀವು ಚಿಕ್ಕವರಿದ್ದಾಗ ನೋಡಿರ್ತೀರಲ್ಲ, ಇನ್ನೂ ಕೂಡ ಅಂಥ ಟಿಕೆಟ್ಗಳು ಇಂಥ Volvo ಬಸ್ಸಲ್ಲಿ ಕೂಡ ಚಾಲ್ತಿಯಲ್ಲಿದೆ. ನಾರ್ಮಲ್ ಆಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ bus ಬುಕ್ಕಿಂಗ್ ಮಾಡಿರ್ತೀರ, ಆವಾಗ ಏಜ್ ಏನಾದರೂ ಮಿಸ್ಟೇಕ್ ಆಗಿ ನೀವೇನಾದರೂ ಬುಕ್ ಮಾಡಿದರೆ ಆಗ ಇಂಥ ಟಿಕೆಟ್ಗಳನ್ನು ಪ್ಯಾಸೆಂಜರ್ಸ್ಗಳಿಗೆ ಕೊಡ್ತಾರೆ.
ಇವಾಗ ಸ್ವಲ್ಪ ಆರಾಮಾಯ್ತು. ಇಲ್ಲ ಅಂದ್ರೆ ಕರಾವಳಿ ಸೈಡಲ್ಲಿ ಹೆಂಗ್ ಕುತ್ಕೊಳಕ್ಕಾಗತ್ತಾ ನೋಡಿ.
ಇಂಥ ಹೈ ಕ್ಲಾಸ್ ಬಸ್ಗಳು ನಮ್ಮ KSRTC ಇದೆ, ಬಟ್ ಆದ್ರೆ ರೋಡ್ಗಳೇ ಸರಿ ಇಲ್ಲ. ಏನ್ ಹೇಳ್ತೀರಾ? ನಿಲ್ಲೋಕ್ ಕೂಡ ಆಗಲ್ಲ ಮಂಗಳೂರಲ್ಲಿ, ಅಷ್ಟು ಶೆಕೆ ಇದೆ. ಬನ್ನಿ, ಈ bus ಕೂಡ ಹೊರಡ್ತು. ಸೊ ಇದ್ರ ಕಂಡಕ್ಟರ್ ವಿಶ್ವಣ್ಣ ಅಂತ, ಅವ್ರು ನಮ್ ಶಿರ್ಸಿಯವರೇ. ಅಂತಹ ಜನರನ್ನ, ಪ್ಯಾಸೆಂಜರ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರಂದ್ರೆ ಖುಷಿ ಆಗತ್ತೆ. ಇಂಥ ಕಂಡಕ್ಟರ್ ಡ್ರೈವರ್ಸ್ಗಳು ನಮ್ KSRTC ಇರುವಾಗ ಜರ್ನಿ ಮಾಡೋಕೆ ನಿಜವಾಗ್ಲೂ ಖುಷಿ ಆಗತ್ತೆ. ಸೊ ಇವ್ರ ಹೆಸರು ವಿಶ್ವನಾಥ್ ಅಲ್ಲ. ಸೊ ಒಂದು ಬೆಸ್ಟ್ ಕಂಫರ್ಟೇಬಲ್ ಜರ್ನಿ ಆಗ್ಲಿಕ್ಕೆ ನಮ್ಗೆ ಎಷ್ಟು bus ಎಷ್ಟು ಮುಖ್ಯನೋ ಅದ್ರ ಕಂಡಕ್ಟರ್ ಆಗಿ ಡ್ರೈವರ್ ತುಂಬಾನೇ ಮುಖ್ಯ. ನಂಗೆ ಇವ್ರು ತುಂಬಾನೇ ಪರಿಚಯ ವಿಶ್ವಣ್ಣ ಬಸ್ಸಲ್ಲಿ.
ಹೌದು ಹೌದು.
ಸೊ ನಿಮ್ಮ ಅನಿಸಿಕೆ ಈ bus ಬಗ್ಗೆ?
ಈ bus ಬಗ್ಗೆ ತುಂಬಾ ಅನಿಸಿಕೆ, ಇದು ಒಳ್ಳೆ bus ಇದು ನಮಗೆ.
ನಾರ್ಮಲ್ ಸುಮಾರು ಸತಿ ಟ್ರಾವೆಲ್ ಮಾಡ್ತಿರ್ತೀರಲ್ಲ, ಎಲ್ಲಿಂದ ಎಲ್ಲಿಗೆ?
ಸುಮಾರು ಮಾಡ್ತೇವೆ. ಸಿರ್ಸಿಯಿಂದ ಮಂಗಳೂರು, Mangaluru sirsi.
Sirsi ಮಾಡ್ತಿರ್ತೀರಾ ನೀವು?
ಹೌದು,
ನಮ್ಮದು ಸೇಮ್ ಹಂಗೇನೆ, ಮಂಗಳೂರಿಂದ sirsi.
ಒಳ್ಳೆಯವರು ಅವ್ರು.
ಅದೇ ತುಂಬಾ ಇಷ್ಟ ಆಗೋದು.
ಅಲ್ಲಿ ಜನರಿಗೆ ತುಂಬಾ ರೆಸ್ಪಾನ್ಸ್ ಮಾಡ್ತಾರೆ ಅವರು, ತುಂಬಾ ಹೆಲ್ಪ್ ಮಾಡ್ತಾರೆ ಯಾರಿಗೂ, ಇದು ಪ್ರತಿಯೊಬ್ಬರಿಗೂ.
ಹಾ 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 ಆದ್ರೆ ಈ ರೂಟಿಗೆ ಒಂದು ಬೆಸ್ಟ್ bus.
ಬೆಸ್ಟ್ bus ಇದು, ಬೆಸ್ಟ್ bus ಇದು.
ಸೊ ನಾರ್ಮಲ್ ರೋಡಲ್ಲಿ ಅಷ್ಟೇ ಓಡಾಡುತ್ತೆ ಅಂತಾರೆ.
ನಮಗೆ ನಮ್ಮ ಕಂಡಕ್ಟರ್ ವಿಶ್ವನಾಥ್ ಅಂದ್ರೆ ಮತ್ತೆ ನಮ್ಮ ಡ್ರೈವರ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ.
ಹಾ
ಅವ್ರೆಲ್ಲ ಪ್ಯಾಸೆಂಜರಿಗೆ ಅವರು ಒಂದ್ ಟೈಪ್ ತುಂಬಾ ಟ್ರೀಟ್ ಮಾಡ್ತಾರೆ, ಅವ್ರು ಒಳ್ಳೆ ಮಾಡಿ ಕರ್ಕೊಂಡು ಹೋಗ್ತಾರೆ.
ಹಾ ನೀವು ಎಷ್ಟು ಸಲ ಓಡಾಡಿ?
ಅವ್ರ ಸಲುವಾಗಿ ನಾವು ಸುಮಾರು ಒಂದು 2 ವರ್ಷದಿಂದ ಹೋಗ್ತಿದ್ದೇವೆ ಈ bus.
2 ವರ್ಷ.
2-2.5 ವರ್ಷ ಆಗೋಯ್ತು ಈ ಬಸ್ಸಿಗೆ.
ಸೊ ಇದು ಫುಲ್ ವಾರದಲ್ಲಿ ಫುಲ್ ದಿನ ಇರತ್ತೆ, ಫುಲ್ ದಿನ ಓಡಾಡ.
ಫುಲ್ ದಿನ ಇರುತ್ತೆ. ಹೌದು. ಇಲ್ಲ ಅಲ್ಲ, ನಾವು 2 ವರ್ಷದಿಂದ ಈ ಬಸ್ಸಿಗೆ ನಾವು ಇದರಲ್ಲೇ ಟ್ರಾವೆಲ್ ಮಾಡೋದು, ಇದರಲ್ಲೇ ಟ್ರಾವೆಲ್ ಮಾಡೋದು ಮಂಗಳೂರು ಬರುವಾಗ.
ಹಾ, ನೀವೆಲ್ಲಿ ಡ್ಯೂಟಿ ಇದರಲ್ಲಿ ಟ್ರಾವೆಲ್ ಸರ್ ನೀವು? ಸರ್ ನೀವು?
ನಾವು ಈಗ ಒಂದು 3-4 ಸಲ ಆಯ್ತು ಈ ಬಸ್ನಲ್ಲಿ ಬಂದು.
ಹಾ, ಕಂಡಕ್ಟರ್ ಹೋಗಿ
ಈ ಡ್ರೈವರ್, ಈ ಕಂಡಕ್ಟರ್ ಖಾಯಂ ಡ್ರೈವರ್ ಅಂತ ಕಾಣಿಸ್ತೈತಿ. ರಾತ್ರಿ 9 ಗಂಟೆಗೆ ಬೆಳಗ್ಗೆ 5 ಗಂಟೆಗೆ ಮತ್ತೆ ಹೊರಡ್ತಾರಪ್ಪ ಅವರು.
ಅದು 5 ಗಂಟೆಗೆ ಅವ್ರು ಅಲ್ಲೇ ಉಳಿದು
ನಮ್ಗೆ ಅದೇ ಈಗ ಕೂತಾಗ ವಿಚಾರ ಮಾಡಿದೆ, ಅವ್ರು ಎಷ್ಟೊತ್ತಿಗೆ ಮಲಗ್ತಾರೆ, ಪ್ರತಿ ದಿವಸ ಬರ್ತಾರಲ್ಲ ಅವರು. ಅಲ್ಲಿಂದ ಇಲ್ಲಿಗೂ ಇಂತಲ್ಲಿ ಬರ್ತೈತಿ, ಇಂತಲ್ಲಿ ಇಳೀರಿ ಹೇಳಿ ಕರೆಕ್ಟ್ ಡೈರೆಕ್ಷನ್ ಕೊಡ್ತಾರೆ.
ಪ್ರತಿದಿನ.
ಯಾರಾದ್ರು ಕೆಲವು ಜನ ಗೊತ್ತಿಲ್ಲದವರೆಲ್ಲ ಬರ್ತಾರ, ಅವ್ರಿಗೆ ಕರೆಕ್ಟ್ ಇಂತಲ್ಲಿ ಇಳೀರಿ ಹೇಳಿ ಡೈರೆಕ್ಷನ್ ಕೊಡ್ತಾರೆ ಅವರು.
ಹಾ, ಈಗ ನಾರ್ಮಲ್ ಆಯ್ತು ಹೋಗ್ಬಾರ.
ಈ
ಯಾಕಂದ್ರೆ ನಿನ್ನೆ ಯಾವುದೋ ಒಂದು ಕಾಲೇಜ್ ನಾವು ಕೇಳ್ತಾ ಇದ್ದಿದ್ದು, ಅವು ಧರ್ಮಸ್ಥಳದ ಹತ್ರ ಇದ್ದವರು.
ಹಾ ಹಾ
ಅವ್ರು ಈ ಬಸ್ಸಿಗೆ ಬಂದಾರೆ, ಯಾವ ಬಸ್ಸಿಗೆ ಹೋಗ್ಬೇಕು ಅಂತಾನು ಕೇಳ್ತಾ ಇದ್ರು. ಅವ್ನು ಡೈರೆಕ್ಷನ್ ಕೊಡ್ತಾ ಇದ್ದ, ಅದೇ ನೋಡಿದೆ ನಾನು.
ಸೊ ಅದೇ
ಈ ಕಂಡಕ್ಟರ್, ಈ bus, ಇವ್ ಸರ್ವಿಸ್ ಕೊಟ್ಟಷ್ಟು ಯಾರು ಡ್ರೈವರ್ ಕೊಡೋದಿಲ್ಲ ನಮಗೆ, ಕೊಡೋದಿಲ್ಲ ನಮಗೆ.
ಹಾ ಇಲ್ಲ, ನಾವು ಯಾವ ಕೂಡ ನೋಡಲ್ಲ. ಒಂದು Volvo bus ನಮ್ ಶಿರ್ಸಿಗಿರೋದು ಒಂದೇ ಅನ್ಸುತ್ತೆ.
ಅಸಲವಾಗಿ ನಾವು ಈ ಬಸ್ಸಿಗೆ ಬರೋದು.
ಹಾ,
ಇವರು ಇಷ್ಟು ಒಳ್ಳೇದು ನಮಗೆ. ಮತ್ತೆ ಯಾರಿಗೇನು ಗೊತ್ತಿಲ್ಲ ಅದರಲ್ಲಿ ಅವರು ಕರೆಕ್ಟ್ ಹೇಳಿ ಅವರಿಗೆ ಅಲ್ಲಿ ಗೈಡ್ ಮಾಡ್ತಾರೆ, ಅವರು ಇಳಿಸ್ತಾರೆ, ಹೇಳ್ತಾರೆ.
ಇಳಿಸ್ತಾರೆ ಎಲ್ಲಾದ್ರೂ ಊಟಕ್ಕೆ ಗೀಟಕ್ಕೆ.
ಅವ್ರು ಒಂದು ದಿನ ಸಿಟ್ಟು ಮಾಡಿದ್ದಿಲ್ಲ ಇವರು ಡ್ರೈವರ್ ಕಂಡಕ್ಟರ್, ಅಷ್ಟು ಪ್ರೀತಿ ಮಾಡ್ತಾರೆ ಪ್ಯಾಸೆಂಜರಿಗೆ.
ಹಾ ಹಾ
ನಮ್ಗೆ ಇಷ್ಟ ಅದಕ್ಕೆ ಈ ಬಸ್ಸಿಗೆ ಬರ್ಲಿಕ್ಕೆ, ಅದಕ್ಕೆ ಇದಕ್ಕೆ ಬರ್ತೇವೆ ನಾವು.
ಹಾ
ದುಡ್ಡು ಜಾಸ್ತಿ ಜಾಸ್ತಿ ಆದ್ರೂ ಬೇಜಾರಿಲ್ಲ, ನಾವು ಈ ಬಸ್ಸಿಗೆ ಬರ್ತೇವೆ.
ಹಾ ನಿಮ್ದು ಶಿರ್ಸಿನ ಪ್ರಾಪರ್?
ನಮ್ sirsi ಪ್ರಾಪರ್. ಹೌದು ಹೌದು.
ಶಿರ್ಸಿನ ಪ್ರಾಪರ್. ವಾರದಲ್ಲಿ ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಹೊರಟು ಮತ್ತೆ ಮಂಗಳೂರಿಂದ 3 ಗಂಟೆಗೆ ಹೊರಟ್ರೆ ಸಂಜೆ 8 ಗಂಟೆಗೆ ಹೋಗುತ್ತೆ. ನಿದ್ದೆ ಮತ್ತೆ ಬೆಳಗ್ಗೆ 5 ಗಂಟೆ. ಡ್ರೈವರ್ ಅಂತೂ ಈ ಬಸ್ಸಲ್ಲೇ ಇರ್ತಾರೆ. ಕೇಳೋದು.
2 ವರ್ಷ 4 ತಿಂಗಳಾಯ್ತು ರೂಟ್ ಚಾಲು ಆಗಿ. ಪ್ಯಾಸೆಂಜರ್ ಇನ್ನೂವರೆಗೆ ಯಾರ್ದು ಇನ್ನೂವರೆಗೆ ಕಿರಿಕಿರಿ ಇಲ್ಲ. ಆ ರೂಟ್ ಚಾಲು ಮಾಡಿದ್ದೆ ನಾವು.
ಹಾ
ಅದು ಇನ್ನೂವರೆಗೂ ಯಾವ ಎಲ್ಲ ಪ್ಯಾಸೆಂಜರ್ ಇನ್ನೂವರೆಗೆ ಬಂದಿದ್ದಾರೆ ಈ ರೂಟಲ್ಲಿ ಮಾತ್ರ.
ಹಾ ಈ ಬಸ್ಸಲ್ಲಿ ನಾವು ಟ್ರಾವೆಲ್ ಮಾಡಿ ತಿಳ್ಕೊಳ್ಳೋಣ, ನೋಡೋಣ ಅಂತ ಹೇಳ್ತಾ ಬನ್ನಿ ಇವ್ರ ಜೊತೆ ಈ ರೋಡಲ್ಲಿ ಟ್ರಾವೆಲ್ ಮಾಡೋಣ. ಸೊ ಬನ್ನಿ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡೋಣ ಮಂಗಳೂರಿಂದ ಶಿರ್ಸಿಗೆ.
2015, 16, 17ನಲ್ಲಿ ಆಂಡ್ರಾಯ್ಡ್ ಫೋನ್ಗಳಿಗೆ ಒಂದು ಗೇಮ್ ಬರ್ತಿತ್ತು, ಅದೇ ಬಸ್ ಸಿಮ್ಯುಲೇಟರ್ 2015. ಈ ಗೇಮನ್ನು ಯಾರೆಲ್ಲ ಆಡಿದ್ದೀರಾ? ಈ ಬಸ್ನ ಸ್ಟೇರಿಂಗು, ಡ್ಯಾಶ್ ಬೋರ್ಡು, ಕಾಕ್ಪಿಟ್ ಎಲ್ಲ ನೋಡ್ತಿದ್ರೆ ಅದೇ ಗೇಮ್ ನೆನಪಾಗತ್ತೆ. ಇವು ಡ್ರೈವ್ ಮಾಡೋದು ನೋಡಿದಾಗೆಲ್ಲ ನಾವು ಗೇಮ್ ಆಡೋದು ನೆನಪಾಗತ್ತೆ. ಅಷ್ಟು ಕ್ರೇಜಿ ಆಗಿರೋ ಗೇಮ್ ಅದು. ಕರ್ನಾಟಕದ ಕರಾವಳಿ ಇರೋದು ಕಾರವಾರದಿಂದ ಮಂಗಳೂರು ತನಕ. ನಾವು ಹೋಗ್ತಿರೋ ಈ ಬಸ್ಸು ಸುಮಾರು 70% ಕರಾವಳಿ ತೀರವನ್ನ ಕವರ್ ಮಾಡುತ್ತೆ. ಮಂಗಳೂರು, ಸೂರತ್ಕಲ್, ಉಡುಪಿ, ಕುಂದಾಪುರ, ಬೈಂದೂರ್, ಭಟ್ಕಳ, ಮುರುಡೇಶ್ವರ, ಹೊನ್ನಾವರ ಹಾಗೆ ಕುಮಟಾ. ಕುಮಟಾದಿಂದ sirsi ಕಡೆ ಟರ್ನ್ ಆಗುತ್ತೆ. ಮ್ಯಾಂಗ್ಳೂರಿಂದ sirsi ಸುಮಾರು 290-300 ಕಿಲೋಮೀಟರ್ ಇದೆ. ಸುಮಾರು 5ರಿಂದ 6 ತಾಸು ತಗೊಳುತ್ತೆ. ಈ ಬಸ್ಸಲ್ಲಾದ್ರೆ 5-5.5 ತಾಸಲ್ಲಿ ನೀವು ಶಿರ್ಸಿಗೆ ರೀಚ್ ಆಗ್ತೀರಾ. ಲಾಂಗ್ ಜರ್ನಿಗೆ ಒಂದು ಬೆಸ್ಟ್ ಬಸ್ ಇದು. ಯಾಕಂದ್ರೆ ಒಂದು ಕಂಫರ್ಟೇಬಲ್ ಆಗಿರುತ್ತೆ, ಟೈರ್ಡ್ ಆಗಲ್ಲ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಇಲ್ಲಿ ನೋಡಿ, ಈ ಬಸ್ನ ರೋಡ್ ಮಧ್ಯನೇ ನಿಲ್ಲಿಸ್ಬಿಟ್ಟಿದ್ದಾರೆ ಪ್ಯಾಸೆಂಜರ್ನ ಪಿಕ್ ಮಾಡೋಕೆ. ಈ ಮಂಗಳೂರಿಂದ ಉಡುಪಿ ಮಧ್ಯೆ ನೀವೇನಾದ್ರು ಟ್ರಾವೆಲ್ ಮಾಡ್ತಾ ಇದ್ರೆ ದಯವಿಟ್ಟು ಸೇಫ್ ಆಗಿನೇ ಡ್ರೈವ್ ಮಾಡಿ ಟ್ರಾವೆಲ್ ಮಾಡಿ. ಯಾಕಂದ್ರೆ ಈ ರೋಡಲ್ಲಿ ನಮಗೆ ಅತಿ ಹೆಚ್ಚಾಗಿ ರೋಡ್ ರೇಜ್ಗಳು ನೋಡೋಕೆ ಸಿಗತ್ತೆ. ಗೌರ್ಮೆಂಟ್ ಬಸ್ ಹಾಗೂ ಪ್ರೈವೇಟ್ ಬಸ್ಗಳ ಮಧ್ಯೆ ಈ ರೋಡಲ್ಲಿ ಸಾಕಷ್ಟು ಪ್ರೈವೇಟ್ ಬಸ್ಗಳು ಓಡಾಡ್ತಿರತ್ತೆ. ನೀವೇನಾದ್ರೂ ಆ ಪ್ರೈವೇಟ್ ಬಸ್ಗಳನ್ನ ಫಾಲೋ ಮಾಡ್ತಾ ಇದ್ರೆ, ಅದ್ರ ಹಿಂದೆನೇ ಟ್ರಾವೆಲ್ ಮಾಡ್ತಾ ಇದ್ರೆ ದಯವಿಟ್ಟು ಸೇಫ್ ಆಗಿನೇ ಟ್ರಾವೆಲ್ ಮಾಡಿ. ಯಾಕಂದ್ರೆ ಯಾವಾಗ ಎಲ್ಲಿ ಟರ್ನ್ ತಗೊಳ್ತಾರೆ ಪ್ಯಾಸೆಂಜರ್ ಹತ್ಸೋ ಸಲುವಾಗಿ ಅಂತಾನೆ ಗೊತ್ತಾಗಲ್ಲ. ಸೊ ಹುಷಾರಾಗಿನೇ ಟ್ರಾವೆಲ್ ಮಾಡಿ. ಈ ರೋಡಲ್ಲಿ ಸಿಗೋ one of the best place travel ಮಾಡೋಕೆ ಯಾವುದು ಅಂದ್ರೆ ಅದು ತ್ರಾಸಿ ಬೀಚ್, ಮರವಂತೆ ಬೀಚ್ ಅಂತಾನೂ ಕರೀತಾರೆ. ಒಂದ್ ಕಡೆ ನದಿ, ಇನ್ನೊಂದ್ ಕಡೆ ಸಮುದ್ರ, ಮಧ್ಯದಲ್ಲಿ ರೋಡ್. ಆ ರೋಡ್ ಮಾತ್ರ ಇಂಡಿಯಾದಲ್ಲೇ one of the best road.
ಥೋ, ಇದು ಕೂಡ ಇವತ್ತೇ ಆಗ್ಬೇಕಾ? ಬಸ್ಸಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಬಸ್ಸಲ್ಲಿರೋ ಏರ್ ಸಸ್ಪೆನ್ಷನ್ ಬಲೂನ್ ಪಂಚರ್ ಆಗಿದೆ ಅಂತೆ. ಈ ಕಂಡೀಷನಲ್ಲಿ ಈ bus ಶಿರ್ಸಿಗಂತೂ ಹೋಗಕ್ಕಾಗಲ್ಲ, ಯಾಕಂದ್ರೆ ಒಂದ್ ಸೈಡ್ ಟೈರ್ ಡೌನ್ ಆಗ್ಬಿಟ್ಟಿದೆ. ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಗಳು ಬರ್ತಾನೆ ಇರತ್ತೆ, ಅದು ಲೈಫೇ ಆಗಿರ್ಲಿ ಅಥವಾ bus ಜರ್ನಿನೇ ಆಗಿರ್ಲಿ. ನೋಡೋಣ ಇದಕ್ಕೇನು ಸೊಲ್ಯೂಷನ್ ಸಿಗತ್ತೆ ಅಂತ. ನಾವೀಗ ಉಡುಪಿ ಹತ್ರ ಇದ್ದೀವಿ. ನಾವೀಗ ಉಡುಪಿ ಡಿಪೋಗೆ ಬಂದಿದ್ದೀವಿ. ಬಟ್ ಆದ್ರೆ ಇಲ್ಲಿ ಏರ್ ಸಸ್ಪೆನ್ಷನ್ ಬಲೂನ್ ಇಲ್ಲ ಅಂತೆ, ಅದು ಮಂಗಳೂರಿಂದನೇ ಬರ್ಬೇಕಂತೆ. ಇದೊಂದು ಬಸ್ಸಲ್ಲಾಗಿರುವಂತಹ ಟೆಕ್ನಿಕಲ್ ಎರರ್. ಸುಮಾರು ಜನ ಪ್ಯಾಸೆಂಜರ್ಸ್ ಕಿರಿಕಿರಿ ಮಾಡ್ತಿದ್ದಾರೆ, ಅವರಿಗೆಲ್ಲ ಬೇರೆ ಬಸ್ನ ಅಡ್ಜಸ್ಟ್ ಮಾಡಬೇಕು ಅಂತ. ಅದೇ ಕಂಡೀಷನಲ್ಲೇ ಬಸ್ನ ಈ ಉಡುಪಿ bus ಸ್ಟ್ಯಾಂಡಿಗೆ ತಂದಿದ್ದಾರೆ. 1ರಿಂದ 2 ವರ್ಷದಲ್ಲಿ ಕಂಪ್ಲೀಟ್ ಮಾಡೋ ರೋಡನ್ನು 5ರಿಂದ 6 ವರ್ಷ ತಗೊಂಡ್ರೆ ಯಾವುದೇ bus ಆಗಿರಲಿ, ಅದು Volvo ನೇ bus ಆಗಿರಲಿ, ಅದರ ಪರಿಸ್ಥಿತಿ ಇದೇ ರೀತಿ ಆಗೋದೆ. ಇದೊಂದು bus ಜರ್ನಿಯಲ್ಲಿ ಜೀವನದ ಒಂದು ಪಾಠನೇ ಅಡಗಿ ಕೂತಿದೆ. ಸೊ ಅದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಗೆ ನಾವು ಶಿರ್ಸಿಗೆ ಹೇಗೆ ರೀಚ್ ಆದ್ವಿ, ಈ ಬಸ್ನ ಹೇಗೆ ರೆಡಿ ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ದಯವಿಟ್ಟು ನೀವೇನಾದರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನೇನಾದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಜರ್ನಿಯ ಹಾಗೆ ಜೀವನದ ಪಾಠನ ತಿಳ್ಕೊಳ್ಳೋಣ.